ನಮಸ್ತೆ, ನಾನು ಅಕ್ಷತಾ. ವಿಜಯಪುರ ಜಿಲ್ಲೆ ನಿಡಗುಂದಿ ತಾಲೂಕಿನಲ್ಲಿ ಅಯೋಧ್ಯೆಯ ಶ್ರೀರಾಮ ಮಂದಿರ ಪ್ರಾಣ ಪ್ರತಿಷ್ಠಾ ಸಮಾರಂಭ ಪ್ರಯುಕ್ತ ಅರಳದಿನ್ನಿ ಗ್ರಾಮದಲ್ಲಿ ಪೆಟ್ರೋಲ್ ಪಂಪ್ ಹತ್ತಿರ ಲಕ್ಷ್ಮೀ ಗುಡಿಯ ಮುಂದೆ ಶ್ರೀರಾಮನ ಭಾವಚಿತ್ರಕ್ಕೆ ಪೂಜೆ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮವನ್ನು ಹಿರಿಯರಾದ ತೋಟಯ್ಯ ಗುರುಗಳಿಂದ ಪೂಜೆಯ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಶೋಕ್ ರೇಷ್ಮೆ, ಸದಾಶಿವ್ ಶೆಟ್ಟಿ, ಬಸಯ್ಯ ಹಿರೇಮಠ್, ಶಂಕರ್ ಶಿಂದೆ, ಬಸು ಕೊಂಗಿ, ಬಸವರಾಜ್ ಹೆರ್ಕಲ್, ಹನುಮಂತ್ ಕೊಳ್ಳಾರ್, ಯೋಗೀಶ್ ಶೆಟ್ಟಿ, ಶ್ರೀ ಚಂದ್ರದೇವಿ ಆಟೋ ಸ್ಟ್ಯಾಂಡ್ ಚಾಲಕರು ಟೇಕ್ ಶ್ರೀ ಚಂದ್ರದೇವಿ ಆಟೋ ಸ್ಟ್ಯಾಂಡ್ ಚಾಲಕರು ಹಾಗೂ ಊರಿನ ಗ್ರಾಮಸ್ಥರು, ಗುರು ಹಿರಿಯರು, ಯುವಕರು ಸೇರಿಕೊಂಡು ಟೇಕ್ ಶ್ರೀ ಚಂದ್ರದೇವಿ ಆಟೋ ಸ್ಟ್ಯಾಂಡ್ ಚಾಲಕರು ಹಾಗೂ ಊರಿನ ಗ್ರಾಮಸ್ಥರು, ಗುರು ಹಿರಿಯರು, ಯುವಕರು ಸೇರಿಕೊಂಡು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಿದರು.
ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರಾಭರಣಗೆ, ಬಾಲಿಗೊಲೆದನು ಸವಿದನು ಲೋಲ ಶ್ರೀ ಗುರುರಾಯಗೆ. ಕರ್ಪೂರಾರುತಿ ಬೆಳಗಿರೆ ಮಾರಿಜೋತ್ಸವ ಶಿರವ ಹರಿದನು ಮಾರ ಹರ ಮಹಾದೇವ. ಪರಮ ಪಾರ್ವತಿ ಅರಸಗೆ ಧರೆಯೊಳಗಿಕ ಅಥಣಿಪುರದ ಶ್ರೀ ಶಿವಯೋಗಿಗೆ. ಕರ್ಪೂರಾರುತಿ
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ.